ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ರಾಯಬಾಗ ಮತಕ್ಷೇತ್ರದಲ್ಲಿ ನೀರಾವರಿ ವಂಚಿತ ನಾ ಬಹಳ ಆಗಿದ್ದೇನೆ ಸರ್. ಈಗಾಗಲೇ ಬಿಜೆಪಿ ಸರ್ಕಾರ ಇದ್ದಾಗ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಹನ್ನೊಂದು ನೀರಾವರಿ ಯೋಜನೆಗಳನ್ನು ಮಂಜೂರು ಮಾಡಿದ್ರು. ಆಗ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದ ಟೈಮ್ದಾಗ ಮಂಜೂರಾದು, ಸರ್ಕಾರ ಬದಲಾವಣೆ ಆಯಿತು, ಅವು ಎಲ್ಲ ಯೋಜನೆಗಳು ಸ್ಥಗಿತ ಆಗಿದಾವೆ. ಅದ್ರೊಳಗೆ ಕೆಲವೊಂದ ಬಲಾಢ್ಯ ಶಾಸಕರಿದ್ದವ್ರ ಒಂದ್ ಮೂರ್ನಾಲ್ಕು ಹನ್ನೊಂದರಾಗ ಈಗ ಅವರ ಸರ್ಕಾರಕ್ಕೆ ಒತ್ತಾಯ ಹಾಕಿ ಮಂಜೂರು ಮಾಡಿಸ್ಕೊಂಡು ಮತ್ತೆ ಅವನ್ನ ಪ್ರಾರಂಭ ಮಾಡಿದಾರೆ ಸಭಾಧ್ಯಕ್ಷರೇ. ಆದ್ರೆ ನಾನು ರಾಯಬಾಗ್ ಮತಕ್ಷೇತ್ರದೊಳಗ ಹನುಮಾನ ಏತ ನೀರಾವರಿ ಮತ್ತು ಬೆಂಡವಾಡ ಏತ ನೀರಾವರಿ ಅಂತ ಎರಡು ಯೋಜನೆಗಳ ನನ್ನ ಪೆಂಡಿಂಗ್ದಾಗ ಅದಾವ ಸರ್. ಅವಕ್ಕೆ ನೀರಿನ ಹಂಚಿಕೆ ಮಾಡಿ ಕೊಟ್ಟಿಲ್ಲ. ನೀರಿನ ಹಂಚಿಕೆ ಅವಶ್ಯಕತೆ ಐತೆ ಹೇಳಿ ಅಂದ್ರು ಅದನ್ನ ಉಳಿತಾಯ ಎಲ್ಲೆಲ್ಲಿ ಐತೆ ಅನ್ನೋದ ನಾ ಅದನ್ನೆಲ್ಲ ನೀರಾವರಿ ಇಲಾಖೆ ಅವ್ರ ಕಡೆಯಿಂದನ ಜೀರೋ ಪಾಯಿಂಟ್ ಫೋರ್ ಸೆವೆನ್ ನೀರಾವರಿ ಇಲ್ಲಿ ಹಂಚಿಕೆ ಉಳಿತಾಯ ಆಕೈತೆ ಅಂತ ವರದಿಯನ್ನು ಕೊಟ್ಟಿದ್ದಾರೆ. ಆದ್ರೆ ನಾನು ಹನುಮಾನ್ ಏತ್ ನೀರಾವರಿಗೆ zero point three six T M C ನೀರ್ ಅವಶ್ಯಕತೆ ಐತಿ. ಅದಕ್ಕೆ ತಮ್ಮ ಮುಖಾಂತರ ನಾ ಸರ್ಕಾರಕ್ಕೆ ನಾ ಒತ್ತಾಯ ಮಾಡೋದೇನಂದ್ರ ಅದನ್ನ ತಕ್ಷಣ ಮಂಜೂರು ಮಾಡಿ ತಾವು ಅದು ಹನುಮಾನ್ ಏತ್ ನೀರಾವರಿ ನನಗೆ ಮಂಜೂರು ಮಾಡಿ ಕೊಡ್ಬೇಕು. ಯಾಕಂದ್ರ ನನ್ನ ರಾಯಬಾಗ್ ಮತಕ್ಷೇತ್ರದೊಳಗೆ ಚಿಕ್ಕೋಡಿ ತಾಲೂಕದಾಗ ಬರ್ತೈತೆ ಅದು. ಎಲ್ಲ ಮಡ್ಡಿ ಭಾಗ ಅದಾವ ಸರ್.
Okay
Jainapura, ಹತ್ತರವಾಟ್, ಬಿದರೋಳಿ, ಮಾಗನೂರ್, ವಡ್ರಾಳ್, ಕಜಗುನಟ್ಟಿ, ಮಜಲಟ್ಟಿ ಇವೆಲ್ಲ ಎಂಟು ಊರ್ ಬರ್ತಾವ ಸರ್. ಎಲ್ಲಾ ಮಳೆ ಆಶ್ರಿತ, ಕುಡಿಯಾಕು ನೀರಿಲ್ಲ ಅಲ್ಲಿ. ಬಹುಗ್ರಾಮ ಕುಡಿ ಯೋಜನೆಯಿಂದ ನಾವು ನೀರ್ ಕೊಡ್ಬೇಕಲ್ಲಿ. ಅದಕ್ಕೆ ಅಲ್ಲಿ ಫಲವತ್ತಾದ ಜಮೀನ್ ಐತಿ, ಆದ್ರ ಅವ್ರಿಗೆ ನೀರಿಲ್ಲ. ಅದಕ್ಕೆ ಇದನ್ನ ತಕ್ಷಣ ನನಗ ಹನುಮಾನ ಏತ ನೀರಾವರಿ ಮಂಜೂರು ಮಾಡಿ ಕೊಡ್ಬೇಕಂತ ನಿಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಸರ್. ಅದ್ರ ಜೊತೆಗೆ ಬೆಂಡವಾಡ ಏತ ನೀರಾವರಿ ಯೋಜನೆಯೂ ಕೂಡ ಅದನ್ನ ಮಂಜೂರು ಮಾಡಿ ಕೊಡ್ಬೇಕು. ಅದು ಎಲ್ಲ ಮಡ್ಡಿ ಭಾಗದಾಗ, ಅದಕ್ಕೆ ನೀರಾವರಿ ವಂಚಿತ ಪ್ರದೇಶ ಅಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ ಸರ್. ಮುಂದೆ ಎರಡೂವರೆ ವರ್ಷದಾಗ ಸರ್ ಸರ್ಕಾರ ಬಂದು ಒಂದು ಮಣಿ ನಮಗ್ ಕೊಟ್ಟಿಲ್ಲ. ಮೊದಲು ನಮ್ಮ ಸರ್ಕಾರ ಇದ್ದಾಗ ಮೂರ್ ಸಾವಿರ ಸೋಮಣ್ಣ ಸಾಹೇಬ್ರ ವಸತಿ ಸಚಿವರು ಇದ್ದಾಗ ಮೂರ್ ಸಾವಿರ ಮಣಿ ಕೊಟ್ಟಿದ್ರು ನನ್ನ ಕ್ಷೇತ್ರಕ್ಕೆ. ಅದ್ರಾಗಿನೂ ಒಂದು ಸಾವಿರ ಮನಿ ಮತ್ತೆ ಇವರು ವಾಪಸ್ ತಗೊಂಡ್ರು ಇವ್ರು ಬಂದ ಬಳಕ. ಆದ್ರೆ ಮತ್ತೆ ಹೊಸ ಒಂದು ಮಣಿ ನನಗೆ ಕೊಟ್ಟಿಲ್ಲ. ಅದಕ್ಕೆ ತಮ್ಮ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನು, ಈಗರ ಯಾಕಾಗುತ್ತೋ ಹೊಸ ಮನಿಗಳ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ, ಪ್ರತಿ ಶಾಸಕರಿಗೆ ಎಲ್ಲರಿಗೆ ಕೂಡ್ಲೆ ಅಂತೇಳಿ ನಾ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾ ಒತ್ತಾಯ ಮಾಡ್ತೀನಿ ಸರ್.
okay thank you.
ಮುಂದೆ ಬೊಮ್ಮಾಯಿ ಸಾಹೇಬ್ರು ಇದ್ದಾಗ ನಾವೆಲ್ಲ ಶಾಸಕರಿಗೆ ಎರಡೆರಡು ಕೋಟಿ ರೂಪಾಯಿ ಮುಜರಾಯಿ ಇಲಾಖೆ ದೇವಸ್ಥಾನಗಳು ಕೊಟ್ಟಿದ್ರು. ಕೊಟ್ಟ ಬಳಿಕ ಅದೊಂದೊಂದು ಅರ್ಧ ಹಣ ಬಿಡುಗಡೆ ಆಗಿತ್ತು, ಅರ್ಧ ಹಣ ಡಿ ಸಿ ಅಕೌಂಟ್ದಾಗಿತ್ತು. ಇವ್ರು ಬಂದ ಕೂಡಲೇ ಅದನ್ನು ಒಂದೊಂದು ಕೋಟಿ ವಾಪಸ್ ತಗೊಂಡ್ರು. ಅಲ್ರಿ ಸರ, ದೇವ್ರದ್ದು ಹಣ ಬಿ ಇವ್ರಿಗೆ ಸಾಲಂಗಿಲ್ಲ ಅಂದ್ರೆ ನಾವ್ ಹೆಂಗ್ ಮಾಡ್ಬೇಕು?
ಆ ದೇವ್ರದ ಪಾಪಕ್ಕೂ ಇವ್ರ ಗುರಿ ಹಾಕ.
ಅವು ಕೆಲಸಗಳು ಆಗಿದಾವ.
ಅದು ತಕ್ಷಣ ಮತ್ತೆ ಬರಳಿ ಅದನ್ನ ಬಿಡುಗಡೆ ಮಾಡ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಸರ್ ತಮ್ಮ ಮುಖಾಂತರ. ಮುಂದೆ ಗೋವಿನ ಜೋಳಕ್ಕ ಇಪ್ಪತ್ನಾಲ್ಕು ನೂರು ರೂಪಾಯಿ ಘೋಷಣೆ ಆಯ್ತು, ಪ್ರಾರಂಭ ಮಾಡತ್ತೆ ಆದೇಶ ಮಾಡಿದೇವೆ ಅಂತ ಹೇಳ್ತಾರೋ, ಇನ್ನೂ ಎಲ್ಲಿ ಚಾಲು ಆಗಿಲ್ಲ. ಇನ್ನು ರೈತರು ಪರದಾಡಕತ್ತಾರ, ನಮಗ್ ಫೋನ್ ಮಾಡಿ ಮಾಡಿ ಕೇಳಾಕತ್ತಾರ, ಎಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಆಗೈತಿ, ನಾವ್ ಎಲ್ಲಿ ಕಳ್ಸೋದತ್ತೆ. ಇನ್ನೂ ತಕ ಖರೀದಿ ಕೇಂದ್ರ ಯಾವುದೋ ಒಂದು ತಾಲೂಕದಾಗ ಚಾಲು ಆಗಿಲ್ಲ ಸರ್. ತಕ್ಷಣ ನಾ ಮುಖ್ಯಮಂತ್ರಿ ಅವ್ರಿಗೆ ಒತ್ತಾಯ ಮಾಡ್ತಾನ ರೈತರ ಪರವಾಗಿ, ತಕ್ಷಣ ಅದನ್ನ ಆದೇಶ ಮಾಡಬೇಕು, ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತ ನಾ ಒತ್ತಾಯ ಮಾಡ್ತೇನೆ ಸರ್.
ಆಯ್ತು.
ಮುಂದೆ ಸರ್ ಪ್ರಕ ಪ್ರಗತಿ ಪಥ ಅಂತ ಹೇಳಿ
ದುರ್ಯೋಧನ್ ದುರ್ಯೋಧನ್ ಒಂದೇ ನಿಮಿಷ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೋವಿನ ಜೋಳವನ್ನು ಖರೀದಿ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ. ಅದನ್ನ ಯಾವ್ಯಾವ ಫ್ಯಾಕ್ಟ್ರಿಗೆ ಎಷ್ಟೆಷ್ಟು ತಗೋಬೇಕು ಅನ್ನುವಂಥದ್ದು ಹೇಳಿದ್ದಾರೆ ಅವರು. ಅವರವರು ಕ್ವಾಂಟಿಟಿ ವೆರಿ ಲಿಮಿಟೆಡ್ ಇದೆ. ಒಂದು ನಮ್ಮ ನರಗುಂದೊಳಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಕ್ವಿಂಟಲ್ ಬರ್ತಿದ್ರ, ನರಗುಂದಿಂದ ಬರೋ ಒಂದು ಆರ್ನೂರು ಏಳ್ನೂರು ಕ್ವಿಂಟಲ್ ಕಷ್ಟ ಅನುಭವ ಇರ್ತ ಅಷ್ಟೇ ತಗೊಳಕ ಆದೇಶ ಆಗಿದೆ. ಅದನ್ನು ತಾವು ಪುನರ್ ಪರಿಶೀಲನೆ ಮಾಡಬೇಕು ಅನ್ನುವಂಥ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿ ಹತ್ರ ಮಾಡ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ವರ್ಷ ಆಯ್ತ ಪ್ರಗತಿ ಪಥ ರಸ್ತೆಗಳನ್ನ ಘೋಷಣೆ ಮಾಡಿ, ಮುಂದೆ ಅದ್ರಾಗೂ ತಾರತಮ್ಯ ಮಾಡಿದ್ದಾರೆ. ಕಾಂಗ್ರೆಸ್ ಅವರಿಗೆ ಮೂವತ್ತು ಕಿಲೋಮೀಟರ್ ಮತ್ತು J D S BJP B J P ಅವ್ರಿಗೆ ಇಪ್ಪತ್ತು ಕಿಲೋಮೀಟರ್ ಆಯ್ತು, ಅತ್ತ ಸಂತೋಷ. ಅವ್ರು ಯಾಕಾವತ್ತು ಇನ್ನು ವರ್ಷ ಆದ್ರೂ ಏನೋ ಯಾವುದೋ ಮಂಜೂರಾತಿ ಇಲ್ಲ ಸರ್. ನಾವೆಲ್ಲ ಅದನ್ನ ಕಿಲೋಮೀಟರ್ ಬರೆದು ಕೊಟ್ಟಿವು, ಒಂದು ವರ್ಷ ಆದ್ರೂ ಇನ್ನೂ ಕಾರ್ಯಗತಿ ಇಲ್ಲ. ಅದಕ್ಕೆ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾನು ತಕ್ಷಣ ಅದನ್ನ ಬಿಜೆಪಿ ಅವರು ಚಾಲು ಆಗ್ಯಾವ, ಇದನ್ನ ಕಾಂಗ್ರೆಸ್ ಅವರು ಚಾಲು ಆಗ್ಯಾವ ಗೊತ್ತಿಲ್ಲ ನನಗೆ, ಆದ್ರೆ ನಮ್ಮ ಅಂತೂ ಆಗಿಲ್ಲ.
ಇಲ್ಲ, ನೆಕ್ಸ್ಟ್. ಓಕೆ, ಆಯ್ತು, ನೀವು ಮಾತಾಡಿ ಐಹೊಳೆ ಅವರೇ.
ಹಾ, ಮುಂದೆ ಪಾದ ವರ್ಷ ಸಿಎಂ ಸಾಹೇಬ್ರು ಇಲ್ಲಿ ಅದಾರ, ಹತ್ತು ಕೋಟಿ ಘೋಷಣೆ ಮಾಡಿದ್ರು, ಅವೆಲ್ಲ ನಾವು ಕ್ರಿಯಾಯೋಜನೆ ಕೊಟ್ಟಿವು, ಇನ್ನೂ ತಕ ಮಂಜೂರು ಇಲ್ಲ, ಕೆಲಸನೂ ಪ್ರಾರಂಭ ಇಲ್ಲ ಆರ್ ಡಿ ಪಿ ಆರ್ದಾಗ ಸರ್. ಅದಕ್ಕೆ ಅದಕ್ಕೆ ತಾವು ಬೇಗನೆ ಅದಕ್ಕೆ ಆದೇಶ ಕೊಡ್ಬೇಕಂತ ಸಾಹೇಬ್ರಲ್ಲಿ ನಾವು ಒತ್ತಾಯ ಮಾಡ್ತೇವೆ ಸರ್.
ಓಕೆ, ಸರಿ, ಆಯ್ತು.
ಇದು ನೋಡ್ರಿ, ಹೊಸದ್ ಕೊಟ್ಟದು ಇಲ್ಲ. ನಮ್ ಸರ್ಕಾರ ಇದ್ದಾಗ ಬೊಮ್ಮಾಯಿ ಅವರು ಎಂಟು ಕೋಟಿ ರೂಪಾಯಿ ನನಗೆ ಕೊಟ್ಟಿದ್ದರು ಆರ್ ಡಿ ಪಿ ಆರ್ದಾಗ, ಮೂರು ಕೋಟಿ ರೂಪಾಯಿ ಎಸ್ ಸಿ ಪಿ ಕೊಟ್ಟಿದ್ರು. ಅದನ್ನೀಗ ಖರ್ಗೆ ಸಾಹೇಬ್ರು ಅದನ್ನ ವಾಪಸ್ ತಗೊಂಡ್ ಬಿಟ್ರು. ಕೇಳಕ್ ಹೋದ್ರ ಏ ನಿಮ್ ಸರ್ಕಾರ ನಿಮ್ ಸರ್ಕಾರ ಅಲ್ಲ ಸರ, ನಾನು ಒಬ್ಬ ದಲಿತ ಶಾಸಕ, ನಾಲ್ಕು ಬಾರಿ ಶಾಸಕ, ಒಟ್ಟ ರಿಸ್ಪಾನ್ಸ್ ಇಲ್ಲ. ಅವು ಈಗ ಎರಡೂವರೆ ವರ್ಷ ಆದ್ರೂ ಅವನು ವಾಪಸ್ ಕೊಡಲಿಲ್ಲ, ಅವನ್ನೆಲ್ಲ ರದ್ದು ಮಾಡಬಹುದು ಅಲ್ರಿ. S C P T S P ಮೂರು ಕೋಟಿನೂ ವಾಪಸ್ ತಗೊಂಡ್ರ. ನಾ ಏನ್ ದಲಿತ ಕೇರಿದಾಗ ಮಾಡವಿದಿಲ್ಲ ಅವನ, ನಾನು ಬೇರೆ ಜನರಲ್ ಓಣ್ಯಾಗ ಮಾಡವಿದ್ನಿ, ಅದನ್ನು ವಾಪಸ್ ತಗೊಂಡ್ರ, ಅದನ್ನು ಕೊಡ್ಲಿಲ್ಲ. ಹಿಂಗ್ ತಾರತಮ್ಯ ಮಾಡಬಾರ್ದ ಸರ್ಕಾರದವ್ರು.
ಆಯ್ತು.
ಸರ್, ಕುಡಿ ನೀರಿಂದ ನನ್ನ ರಾಯಬಾಗ್ ಮತಕ್ಷೇತ್ರದಾಗ ನಾಲ್ಕ ಪಟ್ಟಣ ಪಂಚಾಯತಿ, ಒಂದು ರಾಯಬಾಗ್, ಒಂದು ಚಿಂಚಲಿ, ಒಂದು ಕಂಕನವಾಡಿ, ಕಬ್ಬೂರ್. ಅವು ಅಮೃತ ಯೋಜನೆದಾಗ ಅವು ನಾಲ್ಕು ಕಡೆ ಮಂಜೂರಾಗಿದಾವ ಸರ್. ಆದ್ರ ರಾಯಬಾಗದ ತಾಲೂಕಾ ಪ್ಲೇಸ ಪಟ್ಟಣ ಪಂಚಾಯತಿ ಹೊಳಿಯಿಂದ ಎನ್ ಹನ್ನೆರಡು ಕಿಲೋಮೀಟರ್ ನಂದು ರಾಯಬಾಗ್. ಬರೀ ಆಗ ಮಂಜೂರು ಕೊಟ್ಟರು ಇಪ್ಪತ್ತೆರಡೂವರೆ ಕೋಟಿ. ಈಗ ಅರ್ಧಕ್ಕೆ ಬಂದು ನಿಂತು ಸರ್ ಅದು ಕೆಲಸ. ಅದಕ್ಕೆ ಇನ್ನೂ ನಲ್ವತ್ತು ಕೋಟಿ ಬೇಕು. ಮೊದಲು ಅರವತ್ತೈದು ಕೋಟಿದ ಎಸ್ಟಿಮೇಟ್ ಕಳಿಸಿದ್ವಿ ನಾವು, ಅಷ್ಟೆಲ್ಲ ಕೊಡ್ಲಿಲ್ಲ. ಬರೀ ಇಪ್ಪತ್ತೆರಡುವರೆಗೆ ಅಷ್ಟೇ ಕೊಟ್ಟರು, ಅಷ್ಟೇ ಟೆಂಡರ್ ಆಗಿ ವರ್ಕ್ ಮುಗೀತು ಸರ್.
ಓಕೆ
ಈಗ ಅದು ಇನ್ನೂ ನಲ್ವತ್ತು ಕೋಟಿ ಬೇಕಾದ ಕೊಟ್ರನ ತಾಲೂಕಾ ಪ್ಲೇಸಿಗೆ ಬಂದ ಎಲ್ಲ ಕುಡಿಯಾಕ ನೀರು ಅನುಕೂಲ ಆಕೈತಿ. ಅದಕ್ಕೆ ದಯಮಾಡಿ ಮುಖ್ಯಮಂತ್ರಿ ಅವರೆಲ್ಲ ಕೈ ಮುಗಿದು ವಿನಂತಿ ಮಾಡ್ತಾನೋ, ಅಮೃತ ಟೂದಾಗ ಅದೇನು ಅರ್ಧ ಆಗೈತ್ಲೆ ಕೆಲಸ, ಅದನ್ನ ಇನ್ನು ನಲ್ವತ್ತು ಕೋಟಿ ಕೊಟ್ಟು ಅದನ್ನ ಪೂರ್ತಿ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಓಕೆ
ಮುಂದೆ ಕಬ್ಬೂರು ಪಟ್ಟಣ ಪಂಚಾಯತಿಗೂ ಹನ್ನೆರಡು ಕೋಟಿ ಹಂಗ ಕಡಿಮೆ ಬಿದ್ದೈತಿ, ಅದಕ್ಕೂ ಅಮೃತ ಟೂದಾಗ ಅದಕ್ಕೂ ಹನ್ನೆರಡು ಕೋಟಿ ಕೊಡ್ಬೇಕು ಸರ್. ಮುಂದೆ ನಮ್ಮ ಉತ್ತರ ಕರ್ನಾಟಕದಾಗ ಎಷ್ಟು ತಾರತಮ್ಯ ಅಂದ್ರೆ ಸರ, ಈ ಕಡೆ ಶಾಲಾ ಕಟ್ಟಡಗಳು ಇಲ್ಲ, ಶಿಕ್ಷಕರು ಇಲ್ಲ, ಬರೀ ದಕ್ಷಿಣ ಕರ್ನಾಟಕ. ಏನ್ ಮಾಡ್ತಾರೋ ಅತಿ ಶಿಕ್ಷಕ ಕೊಟ್ಟಿ ಹೋಗ್ತಾರ ಸರ. ಅತಿ ಶಿಕ್ಷಕ ಯಾವಾಗ ಕೊಡ್ತಾರೋ ಆಗಸ್ಟ್ದಾಗ ಕೊಡ್ತಾರೆ, ಜೂನ್ದಾಗ ಸ್ಕೂಲ್ ಪ್ರಾರಂಭ ಆಗ್ತದೆ. ಮೂರ್ ತಿಂಗಳ ಮಕ್ಕಳ ವಿದ್ಯಾಭ್ಯಾಸ ಹಾಳು. ಅವು ಅತಿ ಶಿಕ್ಷಕರ ಪಗಾರ ಸರಿಯಾಗಿ ಕೊಡಂಗಿಲ್ಲ, ಪಗಾರನು ಕಡಿಮೆ, ಅವ್ರು ಸರಿಯಾಗಿ ಕೆಲಸ ಹಂಗೂ ಇಲ್ಲ.
ಓಕೆ
ಅದಕ್ಕೆ ಹಿಂಗ ನಮ್ಮ ಉತ್ತರ ಕರ್ನಾಟಕದಾಗ ಶಿಕ್ಷಣದ ಸಲುವಾಗಿ ಬಹಳ ತಾರತಮ್ಯ. ಅದಕ್ಕೆ ದಯಮಾಡಿ ಹೆಚ್ಚಿನ ಶಿಕ್ಷಕರನ್ನು ತುಂಬಿ ಈ ಕಡೆ ಕೊಡಬೇಕು. ಮತ್ತೆ ಶಾಲಾ ಕೊಠಡಿಗಳು ಕಡಿಮೆ ಅದಾವು, ಅವನು ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೇನೆ ಸರ್.
ಆಯ್ತು, thank you.
ಮುಂದೆ ಆರೋಗ್ಯ ಇಲಾಖೆ ಸರ್, ಕಟ್ಟಡನೂ ಸರಿಯಾಗಿಲ್ಲ ಆಸ್ಪತ್ರೆದೊಳಗೆ, ಮುಂದೆ ವೈದ್ಯರೂ ಇಲ್ಲ, ಬರೀ ಎಲ್ಲ ದಕ್ಷಿಣ ಕರ್ನಾಟಕದ ಆ ಕಡೆ ವೈದ್ಯರ, ಈ ಕಡೆ ನಿರ್ಲಕ್ಷ್ಯ. ಅದಕ್ಕೆ ಉತ್ತರ ಕರ್ನಾಟಕದಾಗ ಆಸ್ಪತ್ರೆ ಕಟ್ಟಡಕ್ಕೆ ಹಣ ಬಿಡುಗಡೆ ಆಗಬೇಕು ಮತ್ತು ವೈದ್ಯರನ್ನು ತಕ್ಷಣ ತುಂಬಿ ಈ ಕಡೆ ಬಡವರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ ಸರ್.
ಓಕೆ
ಮುಂದೆ ಸರ್, ಈಗ ಈಗಾಗಲೇ ಲಕ್ಷ್ಮಣ್ ಸವದಿ ಸಾಹೇಬರು ಕೂಡ ಜೈನ್ ನಿಗಮ್ ಸಲುವಾಗಿ ಹೇಳ್ರು. ಅದಕ್ಕೆ ನಾ ಸರ್ಕಾರಕ್ಕೆ ಒತ್ತಾಯ ಮಾಡಿದ, ಹೋದ ವರ್ಷನೂ ಮಾತಾಡಿದ್ರ ಅವರು, ಈಗೂ ಮಾತಾಡಿದಾರೆ. ನಂದು ಅದಕ್ಕೆ ಸಹಮತ ಐತಿ. ಈಗ ಈಗ ಆರು ತಿಂಗಳ ಹಿಂದ ಇಲ್ಲಿ ಐನಾಪುರದಲ್ಲಿ ಗುಣನರೇಂದ್ರ ಮಹಾರಾಜ ಜೈನ ಮುನಿಗಳ ರಾಜ್ಯಪಾಲ ಅವ್ರನ್ನ ಕರೆಸಿದ್ರು ಸರ್. ಅಲ್ಲಿ ಕರೆಸಿ ಅವ್ರ ಮುಖಾಂತರ ಮನವಿ ಕೊಟ್ಟಾರ ಸರ್ಕಾರಕ್ಕೆ ಈಗ ಆರು ತಿಂಗಳ ಹಿಂದ. ಆಗ ಲಕ್ಷ್ಮಣ ಸಾವುಕಾರನು ಆಗ ಬಂದಿದ್ರು ಅಲ್ಲಿ ಐನಾಪುರದಾಗ, ನಾನು ಹೋಗಿದ್ನಿ. ನಾವೆಲ್ಲ ಮಾತು ಕೊಟ್ಟಿದ್ದೇವೆ ಮುನಿಗಳಿಗೆ, ಜೈನ ನಿಗಮ ಮಾಡಿಸ್ಕೊಡ್ತೇವೆ ಅಂತ ಹೇಳಿ. ಅದಕ್ಕೆ ಮುಖ್ಯಮಂತ್ರಿ ಅವರು ಇಲ್ಲೇ ಅದಾರು, ಅದನ್ನ ಆದಷ್ಟು ಬೇಗನೆ ಜೈನ ಸಮಾಜಕ್ಕೊಂದು ನಿಗಮ ಘೋಷಣೆ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ.
ಅದರ ಜೊತೆಗೆ ಹೋದ ವರ್ಷನೂ ಮಾಳಿ ಸಮಾಜ ನಿಗಮ ಅದ ನಮ್ಮ ಸರ್ಕಾರ ಇದ್ದಾಗೂ ಲಕ್ಷ್ಮಣ್ ಸವದಿ ಸಾವುಕಾರ ಇದ್ರ, ಆಗ ಬೊಮ್ಮಾಯಿ ಅವ್ರು ಘೋಷಣೆ ಮಾಡ್ರು, ಸರ್ಕಾರ ಬದಲಾವಣೆ ಆಯ್ತು, ಅದನ್ನ ಇವರ ಇಂಪ್ಲಿಮೆಂಟ್ ಮಾಡ್ಲಿಲ್ಲ.
ಆಯ್ತು ಐಹೊಳೆ ಅವರೇ, thank you.
ಅದಕ್ಕೆ ಹೋದ ಅಧಿವೇಶನದಾಗೂ ಚರ್ಚೆ ಆಗೈತಿ, ಆರು ತಿಂಗಳದಾಗ ಮಾಡ್ತೇವೆ ಸಚಿವರು ಭರವಸೆ ಕೊಟ್ಟಿದ್ರು ಅಧಿವೇಶನದಾಗ, ಇನ್ನೂ ಆಗಿಲ್ಲ. ಅದು ಮಾಳಿ ಸಮಾಜದ ನಿಗಮನೂ ಕೂಡ ಘೋಷಣೆ ಮಾಡ್ಬೇಕಂತ ಹೇಳಿ ನಾ ಒತ್ತಾಯ ಮಾಡ್ತೀನಿ.
ಓಕೆ
ಮುಂದೆ ಅದ್ರ ಜೊತೆಗೆ ಈಗಾಗಲೇ ಈ ಸಮಗಾರ ಮತ್ತು ಡೋರ ಮೋಚಗಾರ ಕೂಡ ಅವರು ಧರಣಿ ಮಾಡತ್ತಾರ ಸರ್. ಸಪರೇಟ್ ಅವ್ರಿಗೊಂದು ನಿಗಮ ಬೇಕಂತೇಳಿ, ಹರಳೆ ಹರಳೆಯ ನಿಗಮ ಬೇಕಂತೇಳಿ ಅದನ್ನು ಕೂಡ ಘೋಷಣೆ ಮಾಡ್ಬೇಕಂತೇಳಿ ನಾ ವಿನಂತಿ ಮಾಡ್ತೇನೆ. ಮತ್ತ ಲಕ್ಷ್ಮಣ ಸವದಿ ಸಾವುಕಾರ ಹೇಳಿದಾಗ ಈ ನಮ್ಮ ಭಾಗಕ್ಕೆ ಈಗ ಉತ್ತರ ಕರ್ನಾಟಕದಾಗ ಇಲ್ಲಿ ಅಧಿವೇಶನ ನಡೆಸಿರ ಒಂದ್ ಯಾವ್ದಾರೇ ಒಂದು ಬೇಕಿಲ್ಲ ಸರ್ ಘೋಷಣೆ. ಅದಕ್ಕೆ ಮುಖ್ಯಮಂತ್ರಿ ಅವ್ರನ್ನ ಕೈ ಮುಗಿದು ವಿನಂತಿ ಮಾಡ್ತೇನೆ, ಕಿತ್ತೂರು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಘೋಷಣೆ ಮಾಡಿ, ಅದ್ ಹಿಂದೆ ಘೋಷಣೆ ಆಗಿತ್ತು ಬೊಮ್ಮಾಯಿ ಅವರಿದ್ದಾಗ, ಅದು ನಿತ್ಯದ.
okay ಆಯ್ತು
ಅದಕ್ಕೆ ತಾವ್ರ ಯಾಕೋ ಅವತ್ತು ಘೋಷಣೆ ಮಾಡಿ ಅದಕ್ಕೊಂದು ಎರಡ್ ಸಾವಿರ ರೂಪಾಯಿ ಹಣ ನೀವು ಘೋಷಣೆ ಮಾಡಿ ಈಗ ಇಲ್ಲಿ ಹೋದ್ರಿ ಅಂದ್ರ ನಿಮ್ಮದ ಹೆಸರು ಬರ್ತೈತಿ. ಎರಡ್ ಸಾವಿರ ಕೋಟಿ ಘೋಷಣೆ ಮಾಡಿ ಅಂದ್ರ ಮುಖ್ಯಮಂತ್ರಿ ಅವರದ ಕಾಂಗ್ರೆಸ್ ಸರ್ಕಾರದ ಹೆಸರು ಬರ್ತೈತಿ.
ಆಯ್ತು ಐಹೊಳೆ ಅವರೇ, ಓಕೆ
ಅದಕ್ಕೆ ತಮ್ಮ ಮುಖಾಂತರ ನಾ ಒತ್ತಾಯ ಮಾಡ್ತೇನೆ ಸರ್, ಅದನ್ನ ಘೋಷಣೆ ಮಾಡ್ಬೇಕಂತ ಹೇಳಿ. ಮತ್ತೆ ರೈತರ ಕಬ್ಬಿಗೆ ಈಗೇನ್ ಹೋರಾಟ ಮಾಡತ್ತಾರ ಸರ್ ರೈತರು ಮಾಡ್ರು, ಅದೀಗ ಮೂರ್ ಸಾವಿರ ಎರಡ್ನೂರ ಐವತ್ತೇಳು ಕಾರ್ಖಾನೆಯವ್ರು ಕೊಡ್ಬೇಕು, ಐವತ್ತು ರೂಪಾಯಿ ಸರ್ಕಾರದ ಸರ್. ಹಿಂದೆ ಇವರ ಸಾಹೇಬ್ರಿದ್ದಾಗ ನೂರ ಅರವತ್ತು ಕೊಟ್ಟದಾರ ಒಂದ್ ತಣ್ಣಿ ಕಬ್ಬಿಗೆ ಸರ್ಕಾರದಿಂದ.
ಓಕೆ
ಅದಕ್ಕೆ ಈಗ ಇನ್ನೊಂದು ನೂರು ರೂಪಾಯಿ ಯಾಕೆ ಹೋತವ್ರು ಇಲ್ಲಿ ಘೋಷಣೆ ಮಾಡ್ರಿ ಅಂದ್ರೆ ರೈತರಿಗೆ ಒಂದ್ ಸ್ವಲ್ಪ ಸಹಾಯ ಆಗ್ತದೆ.
ಆಯ್ತು.
ಆ ನಿಟ್ಟಿನಾಗ ತಾವು ಅದನ್ನೊಂದು ಮಾಡಬೇಕು.
ಈಗ ನೆಕ್ಸ್ಟ್.
ಮತ್ತ ಮತ್ತೊಂದು ಸರ, ಈಗ ಹಿಂದೆ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಿತ್ತದು, ಜೆ ಜೆ ಎಚ್ ಪಟೇಲ್ ಸಾಹೇಬರು ಇಲ್ಲಿ ಮುಖ್ಯಮಂತ್ರಿ ಇದು ಅವ್ರು ಇದ್ದಾಗ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿದ್ರು. ಅದೇನೋ ಅದು ಎಂ ಎಸ್ ಎಂ ಎಸ್ ಅವ್ರದ್ದು ಪ್ರಭಾವ ಹಾಗೆ ಈಗ ಅಂತೇಳಿ ಅದು ಬಂದಾಯ್ತು ಸರ್.
ಆಯ್ತು ಐಹೊಳೆ ಅವರೇ, ಮಾತಾಡಿದಲ್ಲ ಈಗ. ಓಕೆ
ಅದಕ್ಕೆ ಈಗ ಅತನವ್ರು ನಮ್ಮ ಜಿಲ್ಲಾ ಅನ್ನೋದು, ಗೋಕಾಕದವ್ರು ನಮ್ಮದು ಅನ್ನೋದು, ಬೈಲಹೊಂಗಲ್ ನಮ್ಮದು ಅನ್ನೋದು, ಸವದತ್ತಿ ಅವ್ರು ನಮ್ಮದು ಅನ್ನೋದು, ಮತ್ತೀಗ ಮುಖ್ಯಮಂತ್ರಿ ಅವ್ರು ಯಾರ್ದತ್ ಮಾಡಾರ?
ಸರಿ, ಮತ್ತೆ ನೋಡುವ ಅದು.
ಅದಕ್ಕೆ ಈಗ ಮೊದಲು ಘೋಷಣೆ ಆದದ್ದೈತಿ. ಅದಕ್ಕೆ ಈಗಾಗಲೇ ಹೋರಾಟ ನಡೆದಾವ ಸರ್. ಚಿಕ್ಕೋಡಿಯಾಗ ಧರಣಿ ಚಾಲು ಐತಿ, ಅಲ್ಲೆಲ್ಲ ಮಠಾಧೀಶರು ಧರಣಿ ಮಾಡತ್ತಾರು, ವಕೀಲರು ಮಾಡತ್ತಾರು, ಡಾಕ್ಟರ್ಸ್ ಮಾಡತ್ತಾರು.
ಈಗ ಏನ್ ಮಾಡ್ಬೇಕು ಹೇಳಿ ನೀವು?
ಅದಕ್ಕೆ ಈಗ ಘೋಷಣೆ ಮಾಡಿ ಹೋದ್ರ ಚಿಕ್ಕೋಡಿ ಅವರ ಹೆಸರು ಬರ್ತದೆ ಸರ.
ಎಲ್ಲಿ ಮಾಡ್ಬೇಕು? ಹಾ, ಅಷ್ಟೇ ಹೇಳಿ ಮುಗೀತಲ್ಲ, ಅದನ್ನು ಕೇಳಿಬಿಟ್ರೆ ಆಯ್ತು.
ಅದೊಂದು ಘೋಷಣೆ ಮಾಡ್ಲಿ, ನಮ್ಮದು ಒಂದ ಒಂದ ಜಿಲ್ಲಾ ಮಾಡ್ಲಿ, ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿ ಅದೊಂದು ಹೆಸರು ಬರ್ತೈತಿ.
ಆಯ್ತು, ಓಕೆ ಓಕೆ
ಅದಕ್ಕೆ ತಮ್ಮ ಮುಖಾಂತರ ನಾ ಮುಖ್ಯಮಂತ್ರಿ ಅವರಿಗೆ ನಾ ಒತ್ತಾಯ ಮಾಡ್ತೇನೆ ಸರ.
ಆಯ್ತು.
ತಮಗೆ ನನಗೆ ಅವಕಾಶ ಮಾಡಿಕೊಡೋದಕ್ಕಾಗಿ ತಮಗೆ ಧನ್ಯವಾದ ಸರ್.
ಓಕೆ, ಈಗ.